ಹಾಂ, ಓಕೆ ಸರ್.
ಅಸ್ಸಲಾಂ ಅಲೈಕುಮ್ ರಹಮತುಲ್ಲಾಹಿ ವಬರಕಾತು. ಆದರಣೀಯ ರಾಜ್ಯದ ವಕ್ಫ್ ಮಂಡಳಿಯ ಎಲ್ಲ ಮುತುವಲ್ಲಿಗಳಲ್ಲಿ ನಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಇದೇ ದಿನಾಂಕ ಹತ್ತೊಂಬತ್ತರಂದು ವಕ್ಫ್ ಮಂಡಳಿಯ ರಾಜ್ಯ ಸದಸ್ಯತ್ವಕ್ಕಾಗಿ ಚುನಾವಣೆ ಇದೆ.
ಚಲೋ.
ಈ ಚುನಾವಣೆಯಲ್ಲಿ ನಮ್ಮ ರಾಜ್ಯದ ಅಲ್ಪಸಂಖ್ಯಾತ ಕಲ್ಯಾಣ ಸಚಿವರಾದ ಹಾಗೂ ವಕ್ಫ್ ಸಚಿವರಾದಂಥ ಬಿ ಜೆಡ್ ಜಮೀರ್ ಅಹಮದ್ ಮಂತ್ರಿಗಳು ಇಬ್ಬರು ಅಭ್ಯರ್ಥಿಗಳನ್ನು ಕಣಕ್ಕೆ ಇಳಿಸಿದ್ದಾರೆ. ಗುಲ್ಬರ್ಗಾ ಮತ್ತು ಬೆಳಗಾವಿ ವಿಭಾಗಕ್ಕೆ ಹಿಂದಿನ ಅಧ್ಯಕ್ಷರಾದ ಕೆ ಅನ್ವರ್ ಬಾಷಾ ಅವರನ್ನು ಹಾಗೂ ಅದೇ ಮೈಸೂರು ಮತ್ತು ಬೆಳಗಾವಿ ವಿಭಾಗಕ್ಕೆ ಸರ್ವರ್ ಬೇಗ್ ಎಂಬ ಯುವ ಪ್ರತಿಭೆಯನ್ನು ಕಣಕ್ಕಿಳಿಸಿದ್ದಾರೆ. ದಿನಾಂಕ ಹತ್ತೊಂಬತ್ತರಂದು ನಡೆಯುವ ಮತದಾನದಂದು ಮತಪತ್ರದಲ್ಲಿರುವ ಕೆ ಅನ್ವರ್ ಬಾಷಾ ಅವರ ಅನುಕ್ರಮ ಒಂದರ ಜೊತೆಗೆ ಒಂದು ಅಂತ ತಾವು ಹಾಕಬೇಕು. ಅದೇ ರೀತಿ ಅಜರ್ ಬೇಗ್ ಅವರ ಅನುಕ್ರಮ ಸಂಖ್ಯೆ ಐದಕ್ಕೆ ಎರಡು ಅಂತ ಬರೀಬೇಕು. ಹೀಗೆ ಅದು ಮ ಮತದಾನದ ಮಹತ್ವ ಪೂರ್ಣಗೊಳ್ಳುತ್ತದೆ. ನಿನ್ನೆ ಕೆಲವರು ಮಾಧ್ಯಮದ ಮುಂದೆ ಬಂದು ಸಚಿವ ಜಮೀರ್ ಅಹಮದ್ ಬೆಂಬಲಿತ ಅಭ್ಯರ್ಥಿಗಳನ್ನು ಸೋಲಿಸಬೇಕೆಂದು ಪ್ರಚಾರ ಗಿಟ್ಟಿಸಿಕೊಳ್ಳಲು ಇಲ್ಲ ಸಲ್ಲದ ಹೇಳಿಕೆ ನೀಡುವ ಮೂಲಕ ತಮ್ಮ ಸಣ್ಣತನವನ್ನು ಪ್ರದರ್ಶನ ಮಾಡಿದ್ದಾರೆ. ಬಂಧುಗಳೇ, ವಕ್ಫ್ ಮಂಡಳಿಯ ರಾಜ್ಯಾಧ್ಯಕ್ಷರಿಗೆ ಹಾಗೂ ಮತ್ತು ಜಿಲ್ಲಾ ಅಧ್ಯಕ್ಷನಾದ ನನಗೆ ಧರ್ಮದ ಜ್ಞಾನವಿಲ್ಲ, ಇಸ್ಲಾಮಿನ ಮಾಹಿತಿ ಇಲ್ಲ ಎಂಬ ಇತ್ಯಾದಿ ಮಾತುಗಳನ್ನು ಆಡಿದ್ದಾರೆ. ನಾನು ಅವರನ್ನು ಹೇಳಲಿಕ್ಕೆ ಬಯಸುತ್ತೇನೆ, ಅಲ್ಲಾಹನು ಇಚ್ಛಿಸಿದಲ್ಲಿ ಅಲ್ಲಾಹನು ಇಚ್ಛಿಸಿದಲ್ಲಿ ನನಗೆ ಆರುನೂರ ವಕ್ಫ್ ಮೂವತ್ಮೂರು ಸಂಸ್ಥೆಗಳ ಮೇಲೆ ಜಿಲ್ಲಾ ವಕ್ಫ್ ಮಂಡಳಿಯ ಅಧ್ಯಕ್ಷನಾಗಿ, ಅಂದರೆ ಇಜ್ಜತ್ ಕೊಡೋವ, ಮರ್ಯಾದೆ ಕೊಡೋವ, ಒತ್ತು ಇಜ್ಜು ಮಂತುಸ ಮತ್ತು ಜಿಲ್ಲು ಮಂತುಸ, ಜಿಲ್ಲದ್ದೇನೇವಲ ಅಲ್ಲ. ಈ ಒಂದು ನಮ್ಮ ಅಲ್ ಇಮ್ರಾನ್ ಅನ್ನುವಂಥ ಕುರಾನಿನ ಶ್ಲೋಕದಲ್ಲಿ ಈ ವಾಕ್ಯ ಬರ್ತಾ ಇದೆ. ಮರ್ಯಾದೆ ಕೊಡೋನವನ, ಮರ್ಯಾದೆ ಕಳೆಯೋನವನ. ನಮ್ಮ ಮಾತಿನಲ್ಲಿ ಇಜ್ಜತ್ ದೇನೇವಲ್ಲ ಉನ್, ಬೇಜತ್ ಕರೆಯವಲ್ಲ ಉನ್ ಅಂತ ಹೇಳ್ತಾರೆ. ಇದು ಧರ್ಮನಿಷ್ಠೆ ಮಾತನಾಡುವಂತ ಆ ಮನುಷ್ಯನಿಗೆ ಗೊತ್ತಿರಬೇಕು ಮೊದಲ ಜ್ಞಾನ. ಹೀಗಾಗಿ ಅಲ್ಲಾಹ ಮನಸ್ಸು ಮಾಡಿದವನಿಗೆ ಗೌರವ ನೀಡುತ್ತಾನೆ, ಅಲ್ಲಾಹ ಅವನು ಇಚ್ಛಿಸಿದರೆ ಅಪಮಾನ ಅಗೌರವ ಮಾಡುತ್ತಾನೆ. ವಕ್ಫ್ ಆಸ್ತಿಗಳ ಬಗ್ಗೆ ಬಹಳ ಮಾತನಾಡುವ ಅವಶ್ಯಕತೆ ಅವರಿಗಿಲ್ಲ, ಅವರಿಗೆ ನೈತಿಕ ಹಕ್ಕಿಲ್ಲ.
ನೈತಿಕ ಹಕ್ಕಿಲ್ಲ. ವಕ್ಫ್ ನೀತಿಯಿಂದ ಕಲಿಯುವ ಅವಶ್ಯಕತೆ, ಅವರು ಪಾಠ ಕಲಿಯುವಂತ ಅವಶ್ಯಕತೆ ನಮಗಿಲ್ಲ. ಅಲ್ಲ ಬಯಸಿದವರಿಂದ ನಮಗೆ ಸ್ಥಾನಗಳನ್ನು ಲಭಿಸುವ ಹಾಗೂ ಅವನು ಬಯಸಿದ ದಿನ ನಾವು ಕೆಳಗೆ ಇಳಿಯುತ್ತೇವೆ. ಸಾರ್ವಜನಿಕರ ಮುಂದೆ ಮಾತನಾಡುವಾಗ ತುಂಬಾ ಜಾಗೃತೆಯಿಂದ ಮಾತನಾಡಬೇಕು. ವಕ್ಫ್ ಆಸ್ತಿಗಳು ಯಾರಿಂದ ಎಷ್ಟು ಹಾನಿಯಾಗಿವೆ ಜನರಿಗೆ ಗೊತ್ತಿದೆ, ಎಷ್ಟು ತಿಂದು ತೆಗಿದ್ದಾರೆ ಎಂಬುದು ಪ್ರತಿಯೊಂದು ಯುವಕರಿಗೆ ಮನೆ ಮನೆಯಲ್ಲಿ ತಮ್ಮ ಇತಿಹಾಸ ಗೊತ್ತಿದೆ. ನ್ಯಾಯಾಲಯ ನ್ಯಾಯಾಲಯದಿಂದಲೂ ನಿಮಗೆ ಚೀಮಾರಿ ಹಾಕಿ ದರ್ಗಾದಿಂದ ಹೊರಗೆ ಹಾಕಿದ್ದಾರೆ. ಹೀಗಿರುವಾಗ ಒಬ್ಬರ ಬಗ್ಗೆ ಅತಿ ಕೆಳಮಟ್ಟವಾಗಿ ಮಾತಾಡೋದು ತುಂಬಾ ಜಾಗೃತರಾಗಿ ಮಾತಾಡಬೇಕು. ಮತದಾನ ಯಾರಿಗೆ ಮಾಡಬೇಕು, ಯಾರಿಂದ ಇವರು ಕಲಿಸಬೇಕಾಗಿಲ್ಲ. ಯಾರು ಒಳ್ಳೆ ಕೆಲಸ ಮಾಡುತ್ತಾರೆ, ಇಡೀ ದೇಶದಲ್ಲಿ ಬಿ ಜೆಡ್ ಜಮೀರ್ ಅಹಮದ್ ಅವರು ಇಡೀ ದೇಶ ಕೊಂಡಾಡುತ್ತಾ ಇವತ್ತು ಹೆಣ್ಣು ಮಕ್ಕಳಿಗೆ ಪಿ ಯು ಕಾಲೇಜನ್ನು ಕೊಟ್ಟಿದ್ದಾರೆ, ಬಡ ರೋಗಿಗಳಿಗೆ ಆಂಬುಲೆನ್ಸ್ ಅನ್ನು ವಿತರಣೆ ಮಾಡಿದ್ದಾರೆ, ಅದೇ ರೀತಿ ಶವ ಪೆಟ್ಟಿಗೆಯನ್ನು ಕೊಟ್ಟಿದ್ದಾರೆ. ಬಿ ಜೆಡ್ ಜಮೀರ್ ಅಹಮದ್ ಅವರ ವ್ಯಕ್ತಿತ್ವನೇ ಬೇರೆ, ಆ ವ್ಯಕ್ತಿಯ ವ್ಯಕ್ತಿತ್ವನೇ ಬೇರೆ. ಮಾತನಾಡುವುದು ಬಹಳ ಸುಲಭ, ಆದರೆ ಜನರು ಈಗಿನ ಕಾಲದಲ್ಲಿ ನಂಬಬೇಕಾದ್ರೆ ಬಹಳ ಕಠಿಣ ಇದೆ. ಮಾತನಾಡಿದರೆ ಧರ್ಮ, ಎಲ್ಲ ಧರ್ಮದ ಗ್ರಂಥಗಳು ಇವ್ರ ಮನೆಯಲ್ಲೇ ಪ್ರಿಂಟ್ ಆಗುವಂತೆ ಮಾತಾಡ್ತಾರೆ. ಅದು ತಿಳಿದುಕೊಂಡು ಮಾತಾಡಬೇಕು. ಒಂದು ಧರ್ಮದ ಬಗ್ಗೆ ನಾವು ಮಾತಾಡ್ತೇವೆ ಅಂದ್ರೆ ಬಹಳ ಜಾಗೃತರಿಂದ ಹೇಳ್ತಾರ. ಯಾಕಂದ್ರೆ ಧರ್ಮದ ಬಗ್ಗೆ ಮಾತಾಡಬೇಕಾದ್ರೆ ಕಟ್ಟಕ್ಕಿನ ಹರಿತವಾಗಿರುತ್ತೆ ಮಾತುಗಳು. ಒಬ್ಬೊಬ್ಬ ಸಮುದಾಯದ ಧರ್ಮದ ಬಗ್ಗೆ ಮಾತಾಡಬೇಕಾದ್ರೆ ಜಾಗೃತಿಯಿಂದ ಮಾತಾಡಬೇಕು. ಅವರಿಗೆ ಯಾವುದೇ ಕಾಮನ್ ಸೆನ್ಸ್ ಇಲ್ಲ. ಸುಮಾರು ಹಗರಣಗಳು ಇವ್ರ ಮೇಲಿದ್ದಾವೆ. ನನ್ನ ಮೇಲೆ, ನಮ್ಮ ಬೆಂಬಲಿಗರ ಮೇಲೆ, ನಮ್ಮ ಅಭಿಮಾನಿಗಳ ಮೇಲೆ ಧಮಕಿ ಹಾಕುವಂತ ಕಾರ್ಯಗಳು ನಡೆದವು. ಇವ್ರು ಹೇಳ್ತಾರ, ದರ್ಗಾದಿಂದ ಹೊರಗೆ ಬಂದಂತ ಸುಮಾರು ತಹಶೀಲ್ದಾರ್ ಅಧ್ಯಕ್ಷರಾಗಿ, ಆಡಳಿತಾಧಿಕಾರಿಯಾಗಿ ಇಪ್ಪತ್ತಕ್ಕಿಂತ ಹೆಚ್ಚು, ಇಪ್ಪತ್ತು ಲಕ್ಷ ರೂಪಾಯಿಗಿಂತ ಹೆಚ್ಚು ರೂಪಾಯಿಗಳನ್ನು ಇಟ್ಟಿದ್ದಾರೆ. ಇಪ್ಪತ್ತು ವರ್ಷ ಅಧಿಕಾರ ಮಾಡಿದಂತ ಇವರಿಗೆ ಸುಮಾರು ಎವರೇಜ್ ಮೂರುವರೆ ನಾಲ್ಕು ಲಕ್ಷ ರೂಪಾಯಿ ಹಿಡಿದು ಏಳೆಂಟು ಕೋಟಿ ರೂಪಾಯಿ ಹಗರಣ ಆಗಿದೆ ಇವರ ಮೇಲೆ. ರಾಜ್ಯದ ಜನತೆ ತಿಳ್ಕೋಬೇಕು, ಆ ವ್ಯಕ್ತಿ ನಿಮ್ಮ ಮುಂದೆ ಬರ್ತಾ ಇದ್ದಾನೆ, ಅವನ ಚರಿತ್ರೆ ಏನು. ನಾನಂತೂ ಬಿ ಎ ತನಕ ಕಲ್ತೀನಿ, ನಿಮ್ಮವರು ಕಡಿಮೆ ಕಲ್ತು ಬಹಳ ಮಾತಾಡೋದು ಬಹಳ ಅಲ್ಲ. ಯಾವತ್ತಿಗೂ ಸಮುದಾಯದ ಬಗ್ಗೆ ಜಾಗೃತರಾಗಿ ಮಾತಾಡಬೇಕು. ಒಂದು ಸಮುದಾಯವನ್ನು ತೆಗಳುವ ಹೊಗಳುವ ಜವಾಬ್ದಾರಿ ಸಮಾಜದ ಮೇಲೆ ಬಹಳ ತುಂಬಾ ಇದೆ.
ಮನಸ್ಸಿಗೆ ಬಂದಂತೆ ಜಮೀರ್ ಅಹ್ಮದ್ ಅವರ ಬೆಂಬಲಿಗರನ್ನು ಸೋಲಿಸಿ ಅಂತ ತಾವು ಹೇಳ್ತಿರಲ್ಲ ಸ್ವಾಮಿ, ಇದೇ ಜಮೀರ್ ಅಹ್ಮದ್ ಅವ್ರ ತಾವು ತಾವು ಕಾಲ್ ಮಾಡಕ್ ಹೋಗಿದ್ದೀರಿ, ಮಹಬೂಬ್ ಸರ್ಕಾರ ಅವರನ್ನು ತೆಗೆದು ಹಾಕ್ರಿ ಅಂತ ಹೇಳಿ. ಅವಾಗ ಜಮೀರ್ ಅಹ್ಮದ್ ನೆನಪು ಬರ್ಲಿಲ್ವಾ? ಇನ್ನೂ ಬಾಳ ಇದೆ ಚಾಪ್ಟರ್. ಐದು ವಿಷಯ ಆಗುತ್ತೆ. ನಿನ್ನೆ ಹೇಳಿದಲ್ಲ, ವಕ್ಫ್ ಬಗ್ಗೆ ಮಾತಾಡೋದು ಎರಡು ತಾಸು ಅವ್ರು ಸಾಕೋದಿಲ್ಲ, ನಿಮ್ದು ಹದಿನಾರು ತಾಸು ಅವ್ರು ಸಾಕೋದಿಲ್ಲ. ಟೈಮ್ ಬರುತ್ತೆ, ಟೈಮ್ ಬಂದಾಗ ಹೇಳ್ತೀವಿ. ಸಚ್ಚಾರಿತ್ರಂಗೆ ಸಮಾಜದ ಮುಂದೆ ಹೇಳ್ಬೇಡ್ರಿ, ನಿಮ್ದು ಏನಿದೆ ಎಲ್ಲ ಗೊತ್ತಿದೆ. ಸುಮಾರು ದರ್ಗಾದಲ್ಲಿ ಏಳೆಂಟು ಕೋಟಿ ರೂಪಾಯಿ ಹಗರಣಗಳಾಗಿದೆ. ಈ ಚುನಾವಣೆ ಮುಗಿದ ಮೇಲೆ ಶಿವಡಿ ತನಿಖೆಯಾಗಿ ಇವರು ಎಲ್ಲರನ್ನೂ ಸುಮಾರು ಐವತ್ತು ಜನ ಇದ್ದಾರೆ, ಅಲಿಬಾಬಾ ಚಾಲೀಸ್ ಚೋರ್ ಅಂತೇಳಿ, ಅವರೆಲ್ಲರನ್ನೂ ಮಂಪರು ಪರೀಕ್ಷೆ ಮಾಡುವಂತ ಕಾಲ ಬರ್ತಾ ಇದೆ. ಈ ನಮ್ಮ ರಾಜ್ಯದ ಜನತೆ ನೋಡಬೇಕು. ನಾವು ಹಿರಿಯರು ಗೌರವ ಕೊಡಕತ್ತೀವಿ, ಅದು ದುರುಪಯೋಗ ಮಾಡ್ಕೋತೀವಿ. ಇದು ಎಚ್ಚರಿಕೆ ಅಂತ ತಿಳ್ಕೋಬೇಕು. ತಾವೊಬ್ರು ಮಾತಾಡ್ತಾರೆ ನಾಲ್ಕು ನನ್ನ ಧರ್ಮದ ಅರಿವಿಲ್ಲ. ನಾನೊಬ್ಬ ಬಿ ಎ ಸ್ಟೂಡೆಂಟು, ನಿಮ್ಮ ನಾಲ್ಕನೇ ಐದನೇ ಪಾಸ್ ಆಗಿಲ್ಲ. ಧರ್ಮ ಏನು ಅಂತ ಕಲಿಸುತ್ತ, ಆದ್ರೆ ಆ ಧರ್ಮ ನಮ್ಮ ಕಡೆ ಇರಬೇಕು, ಬೇರೆ ಧರ್ಮವನ್ನು ನಾವು ಮೆಚ್ಚಿಸಬೇಕು. ಕುರಾನದಲ್ಲಿ ಹೇಳುತ್ತೆ, ಬೇರೆ ಜನಾಂಗೀಯ ದ್ವೇಷವನ್ನು ಹುಟ್ಟಿಸಬೇಡ್ರಿ, ನಿಮ್ಮ ನೆರೆಯವರವರನ್ನ ಅಣ್ಣ ತಮ್ಮಂದಿರಂತ ತಿಳ್ಕೊಳ್ಳಿ. ಚುನಾವಣೆ ಬರ್ತಾವ್ ಹೋಗ್ತಾವ್, ಆದ್ರೆ ಮಾತನಾಡುವುದು ನಾಲ್ಗೆ ಬಿಗಿ ಹಿಡಿದು ಮಾತಾಡಿದ್ರೆ ಅದು ನಿಮಗೂ ಒಳ್ಳೇದು, ನಮಗೂ ಒಳ್ಳೇದು ಅಂತ ಹೇಳಿ ನಾನು.